ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ರಾಜ್ಯದ ಎಲ್ಲ ಜನಕ್ಕೂ ಕೂಡ ಸಂಕ್ರಾಂತಿ ಹಬ್ಬದ ಉಪಾಷೆ ಪ್ರತಿ ವರ್ಷ ನಂತರ ಈ ತಿಂಗಳು ಜನವರಿ ಹದಿನಾರನೇ ತಾರೀಕು ವಿಶ್ವಕಭು ತಿರುವಲ್ಲುವ ಜಯಂತಿ ಅನ್ನು ಬಹಳ ಆಚರಣೆ ಮಾಡ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ માન્ય રાજ્યુ મુખ્યમંત્રી સિદ્ધામ્યે ઉપ મુખ્યમંત્રી ડી કે શિવકુમાજીવું રમી પડેશ્વર મન શાસીવું મંત્રી રામલીંગી દેશરજી કવિ રમરેજ ಮತ್ತು ಕೃಷ್ಣ ಬೇರೆ ಡೌಡಾಜಿಯವರು ಮತ್ತು ಬೈತ್ರಿ ಸುರೇಶ್ ಅವರು ಮತ್ತು ಶಾಸಕರು ಆಘಟ ಹ್ಯಾರಿಸ್ ಅವರು ಎ ಸಿ ಶ್ರೀನಿವಾಸ್ ಅವರು ಶಾಸಕರು ಮತ್ತು ಮಂತ್ರಿ ಮಾಜಿ ಶಾಸಕರು ಮಾಜಿ ಮಂತ್ರಿಗಳು ಮತ್ತು ಅದೇ ರೀತಿಯಲ್ಲಿ ಎಲ್ಲ ಸಂಘ ಸಂಸ್ಥೆಯವರು ಮತ್ತು ಬೆಂಗಳೂರಿನ ಎಲ್ಲ ಜನತರು ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ತಿಂಗಳಿಂದ ಮತ್ತು ಅಕ್ಕಪಕ್ಕ ಇರುವಂತಹ ರಾಜ್ಯಗಳು ಆಂಧ್ರ ಪ್ರದೇಶ ತೆಲಂಗಾಣ ಇರ್ಬೋದು ಕೇರಳ ಇರ್ಬೋದು ತಮಿಳ್ನಾಡು ಇರ್ಬೋದು ಪಾಂಡಿಚೇರಿ ಇರ್ಬೋದು ಎಲ್ಲ ರಾಜ್ಯದಿಂದ ಕೂಡ ಕಾರ್ಯಕ್ರಮದ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ